ಎಲ್ರಿಗೂ ನಮಸ್ತೆ, welcome back to my YouTube channel. ನಿಜವಾಗ್ಲೂ ಗಿಲ್ಲಿಗೆ ಐವತ್ತು ಲಕ್ಷ ಪೂರ್ತಿ ಹಣ ಸಿಗೋಲ್ಲ. ಹೇಳ್ತಿದ್ದಾಗೆ ಟ್ಯಾಕ್ಸ್ ಕಟ್ಟಾಗುತ್ತೆ ಅಂತೇಳಿ ಅಂದ್ಕೊಂಡಿರ್ತೀರ, ಆದರೆ ಅದಕ್ಕೂ ಮೇಲೆ ಇನ್ನೊಂದಿದೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆಯೇ ಸುದೀಪ್ ಅವರು ಹತ್ತು ಲಕ್ಷ ನನ್ನ ಕಡೆಯಿಂದ ಸಿಗುತ್ತೆ ಅಂತ ಹೇಳಿದ್ದಾರೆ ಮತ್ತು ಮಾರುತಿ ಸುಜುಕಿ ಬ್ರ್ಯಾಂಡ್ ಕಡೆಯಿಂದ ಕಾರ್ ಕೂಡ ಸಿಗುತ್ತೆ. ಮೊದಲಿಗೆ ಈ ಟೆಲಿವಿಷನ್ ಟ್ಯಾಕ್ಸ್ ರೆಸಿಮಿ ಅಂತಲೇ ಸಪ್ರೇಟಾಗಿ ಟ್ಯಾಕ್ಸ್ ರೆಸಿಮಿ ಇರುತ್ತೆ. Income tax nineteen sixty one ಪ್ರಕಾರ one hundred and fifteen B B H tax regime ಪ್ರಕಾರ ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ರೆಸಿಮಿನ ಐವತ್ತು ಲಕ್ಷದಲ್ಲಿ ಕಟ್ಟಬೇಕಾಗುತ್ತೆ. ಅಂದರೆ ಹದಿನೈದು ಲಕ್ಷ ಅಲ್ಲಿ ಅವರಿಗೆ ಟ್ಯಾಕ್ಸ್ನ ಕಟ್ಟಬೇಕು. ಇದರ ಮೇಲೆ ನಾಲ್ಕು ಪರ್ಸೆಂಟ್ ಹೆಲ್ತ್ ಆ್ಯಂಡ್ ಎಜುಕೇಷನ್ ಸಿಸ್ಟಮ್ಗೆ ಅಂತೇಳಿ ಹಾಕ್ತಾರೆ. ಅಲ್ಲಿಗೆ ಅವರಿಗೆ ಅರವತ್ತು ಸಾವಿರ ಆಯಿತು. ಸೊ ಅಲ್ಲಿಗೆ ಐವತ್ತು ಲಕ್ಷದಲ್ಲಿ ಹದಿನೈದು ಲಕ್ಷದ ಅರವತ್ತು ಸಾವಿರ ಕಟ್ಟಾಗಿ ಗಿಲ್ಲಿ ಕೈಗೆ ಹೋಗೋದು ಮೂವತ್ತು ನಾಲ್ಕು ಲಕ್ಷದ ನಲವತ್ತು ಸಾವಿರ.
ಸುದೀಪ್ ಸರ್ ಒಂದು ಹತ್ತು ಲಕ್ಷ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ, ಸುದೀಪ್ ಸರ್ ಅವರ ಒಂದು ಮೆಚ್ಚುಗೆ, ಒಬ್ಬ ಹಳ್ಳಿ ಪ್ರತಿಭೆ ಈ ರೀತಿ ಬೆಳೆದಿದೆ ಅಂತ ಖುಷಿ ವ್ಯಕ್ತಪಡಿಸಿದ್ದಾರೆ.
ಇಲ್ಲ, ಸುದೀಪಣ್ಣ ನಿಜವಾಗ್ಲೂ ಯಪ್ಪ ಸತ್ಯವಾಗ್ಲೂ ನಾನು ಗೂಳಿ ಆ, ಗೂಳಿ ಫಿಲಮು, ಆಮೇಲೆ ನಾನು ಅವಾಗೆಲ್ಲ ಸಿಕ್ಕಾಪಟ್ಟೆ ಸಿನಿಮಾ ನೋಡ್ತಿದ್ದೆ. ಅವಾಗಿಂದ ಫ್ಯಾನು ಸುದೀಪಣ್ಣ. ಅಂದರೆ ಸುದೀಪಣ್ಣನ ಸಿನಿಮಾ ನಂಗೆ ಸಖತ್ ಇಷ್ಟ. ಉಸಿರೇ ಉಸಿರೇ, ಹುಚ್ಚ ಸಿನಿಮಾ ಎಲ್ಲ. ಅವ್ರ ಮುಂದೆ ನಿಂತ್ಕೋತೀನಿ ಅಂತನೂ ಕನಸು ಮನ್ಸುಗಳನ್ನ ಅನ್ಕೊಂತಿರಲ್ಲ. ಅವರು ಸ್ಟೇಜ್ ಮೇಲೆ ಕರೆದ್ಬಿಟ್ಟು ನಿನಗೆ ಹಿಂಗೆ ನೀನು ಚೆನ್ನಾಗಿ ಆಡಿದ್ಯಾ, ನಿನ್ನ ಆಟನೇ ಮೆಚ್ಚಿ ಹತ್ತು ಲಕ್ಷ ದುಡ್ಡು ಕೊಡ್ತೀನಿ. ಆಟ ಅಂದರೆ ಬಿಗ್ ಬಾಸ್ ಹೋಗಿ ಹೋಗಿರೋದೇ ಹೆಚ್ಚು. ಅಷ್ಟೆಲ್ಲ ಹೇಳಿದಾಗ ಅದಕ್ಕಿಂತ ಪುಣ್ಯ ಇನ್ನೇನು ಹೇಳೋದು.
ಇನ್ನು ಗಿಲ್ಲಿ ಬಗ್ಗೆ ಹೇಳೋದಾದರೆ, ಗಿಲ್ಲಿ ಏಪ್ರಿಲ್ ಐದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮಂಡ್ಯ ಜಿಲ್ಲೆ ಮಳವಳ್ಳಿಯಲ್ಲಿ ಜನನ. ತುಂಬ ಕಡು ಬಡತನ ಅಂತ ಏನೂ ಇಲ್ಲ. ಸೊ ಸಾಧಾರಣವಾಗಿರುವಂತಹ ರೈತ ಕುಟುಂಬ ಅಂತಲೇ ಹೇಳ್ಬೋದು. ಪಕ್ಕಾ ರೈತರ ಕುಟುಂಬದಿಂದ ಬಂದಿರತಕ್ಕಂಥ ಗಿಲ್ಲಿ. ಸೊ ಇವರ ತಂದೆಯ ಹೆಸರು ಬಂದು ಕುಳ್ಳಯ್ಯ ಅಂತೇಳಿ. ಸೊ ತಾಯಿಯ ಹೆಸರು ಸವಿತಾ, ಸಿಸ್ಟರ್ ಪವಿತ್ರ ಮತ್ತು ಅಣ್ಣ ನರೇಂದ್ರ. ತಮ್ಮ ಶಿಕ್ಷಣವನ್ನೆಲ್ಲ ತಮ್ಮ ಊರಿನಲ್ಲೇ ಮುಗಿಸ್ತಾರೆ. I T ಐಗೆ ಅಂಥೇಳಿ ಬೆಂಗಳೂರಿಗೆ ಬಂದು ಗಿಲ್ಲಿಯವರು I T I ಪದವಿನ ಮುಗಿಸ್ತಾರೆ. ಹಾಗೆಯೇ ಏನಾದರೂ ಮಾಡಲೇಬೇಕು ಅನ್ನೋ ಒಂದು ಹಠಾಚಲ ಗಿಲ್ಲಿಯಲ್ಲಿ ಯಾವಾಗಲೂ ಇದ್ದೇ ಇದೆ. ಸೊ ಹಾಗೆಯೇ ಅವರು ಬೆಂಗಳೂರಲ್ಲಿ ಏನಾದರೂ ಮಾಡಬೇಕು ಅಂತೇಳಿ ಅಲ್ಲೇ ಕೂಡ ಬೆಂಗಳೂರಿನಲ್ಲಿ ಕೆಲಸವನ್ನು ಹುಡುಕ್ಲಿಕ್ಕೆ ಅಂತೇಳಿ ಊರು ಬಿಟ್ಟು ಬಂದಿರ್ತಾರೆ. ಇದೀಗ ಎಲ್ಲರ ಮನೆ ಮಾತಾಗಿರುವ ಗಿಲ್ಲಿ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ವಿನ್ನರ್ ಆಗಿ ಸೊ karnataka ದ ಜನತೆಯ ಮನ ಮನೆ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ನಂಬಲ್ಲ ಸಾಧ್ಯ, ನಾನು ಎರಡರಿಂದ ಮೂರು ವಾರದಲ್ಲಿ ಈಚೆ ಬರ್ತೀನಿ ಅಂತೇಳಿ ಅಂದ್ಕೊಂಡಿದ್ದೆ ಅಂತ ಹೇಳಿ ಸ್ವತಃ ಅವರೇ ಹೇಳಿದ್ದಾರೆ.